ಹೆಂಗೋ ಬಂದಿದ್ಕೆ ಬಿಗ್ರೆ, ದೇವಸ್ಥಾನ ಒಳೆ ದೇವ್ರನ್ನ ಚೆನ್ನಾಗಿ ನೋಡ್ಕೊಂಡಂಗೆ ಆಯ್ತು ಕಣವ, ಮನಸ್ಸು ತೃಪ್ತಿ ಆದಂಗೆ ಆಯ್ತು. ಉಂಕನ್ ಬಿಗ್ರೆ, ನಾನು ಬಂದು ಭಾರಿ ದಿನ ಆಗೋಗಿತ್ತು. ಜನ ರಸೆಯ ಆದ್ರೂ ನೆಮ್ಮದಿಯಾಗಿ ಪೂಜೆ ಮಾಡ್ದು. ಅಯ್ಯೋ ಯಾಕೋ ಹಂಗೆ ಅಂತ ಕನಕ, ಮಂಗಳವಾರ ಭಾನುವಾರ ಒಸಿ ಒಂದು ರಸ ಅಲ್ವಂತೆ. ಆ ಜನ ಮಾತಾಡ್ಕತ್ತಿದ್ರು ಕನಕ ಹಂಗೆ. ನಾವು ಚಿಕ್ಕವರಿದ್ದಾಗ ಬರ್ತಿದ್ವಲ್ಲ, ಹಿಂಗಿತ್ತಿತ್ತಿಲ್ಲ ದೇವಸ್ಥಾನ. ಈಗ ಪತ್ತೆನೇ ಮಾಡೋಕ್ಕಾಯ್ತಲ್ಲ, ಹಂಗೆ ಮಾಡಿ ಮಡ್ಗವ್ರೆ. ಉಂಕನ್ ಸಾಕಮ್ಮ, ಅವಾಗೇನಿತ್ತು, ಬರೀ ದೇವಸ್ಥಾನಪ್ಪ ಅಷ್ಟೇ ಇದ್ದಿದ್ದು. ಈಗ ನೋಡು ಅಂಗಡಿ ಮುಂಗಟ್ಟೆಲ್ಲ ಹೆಂಗಾಗವೆ. ಓ, ಈ ದೇವ್ರಿಗೆ ಬೆಂಗಳೂರು ಗಿಂಗ್ಳೂರಿಂದ ಎಲ್ಲ ಬರ್ತಾರೆ, ಏನು ಇಲ್ಲೇ ಬರೋಕಿಲ್ಲ. ಎಲ್ಲಾರು ಅವ್ರವ್ರ ಕೈಲಾಗಿದ್ದು ಮಾಡಿ ಭಾರಿ ಮುಂದುವರೆದ ದೇವಸ್ಥಾನ. ನನ್ನಪ್ಪ ಗವಿರಂಗಪ್ಪ ಎಲ್ಲರಿಗೂ ಒಳ್ಳೇದು ಮಾಡ್ಕೊಂಡದೆ, ಅದಕ್ಕೆಯ ಜನ ನಿಂಗೆ ಬರ್ತಾರದು. ಅಲ್ಲ ಕನಕ, ಇವಳು ರಾಧಾ, ಭಾಗ್ಯ, ಆಮೇಗಿಂದ ರತಿ ಎಲ್ಲ ಒಬ್ರು ಕಾಣಿಸ್ತಾನೆ ಇಲ್ವಲ್ಲಕ್ಕ? ಅದು ಅಪ್ಪ ಎಲ್ಲೋದ ಇವು? ಅಡುಗೆ ಮಾಡಿತಿಲ್ವ ಬೀಗ್ರೆ, ಆ ಪಾತ್ರೆ ಎಲ್ಲ ಹಂಗೆ ಬಿದ್ದಿತ್ತಿಲ್ವಾ, ಅವೆಲ್ಲ ತೊಳ್ಕೊಂಡು ಅಲ್ಲೆಯ ಎಲ್ಲಾನು ಜೋಡಿಸ್ಬಿಟ್ಟು ಬರ್ತೀವಿ ಅಂತ ಹೋಗವ್ರೆ, ವ್ಯಾನ್ಗೆ ಹಾಕ್ತೀನಿ ಅಂತ. ಸರಿ ಸರಿ ಕಣ್ ಬೀಗ್ರೆ, ಮಾಡಲಿ ಬಿಡಿ, ಮಾಡಲಿ, ಇನ್ನೇನು ಟೈಮ್ ಆಯ್ತಲ್ಲ ಹೋಗದ. ಅಲ್ಲಕ್ಕ ನಮ್ಮ ಭಾಗ್ಯಕ್ಕ ನನ್ನನ್ನು ಕರೆದಿದ್ರೆ ನಾನು ಹೋಯ್ತಿತ್ತಿಲ್ವ ಜೊತೆಗೆ, ಅವರೇ ಹೋಗೋರೆಲ್ಲ. ದತ್ಕುಕೆ ಇದಾವ ಪಾತ್ರೆ ಒಂದು ನಾಲ್ಕೈದು ಬೇಕಂತ ಹಾಕೋ, ಅಷ್ಟು ಬೆಳಗಾಕ ಮೂರು ಜನ ಹೋಗೋರೆ, ನೀನೇನು ಮಾಡಕ್ಕೆ? ಆಯ್ತು ಮಗ, ಮಾಡಿ ಎಲ್ಲ ತೊಳ್ ಮಾಡ್ಬೋದ್ರಾ? ದೊಡವ ಎಲ್ಲಾನು ತೊಳೆದಿಟ್ಬಿಟ್ಟು ಬಂದು. ಎಲ್ಲ ರತಿ ಬತ್ತಾಳ್ಕೊಂಡೊಡವ, ಇಲ್ಲೇ ಬತ್ತಾವಳೆ. ಮುಗೀತಲ್ವ ಬೀಗ್ರೆ, ಇನ್ನೇನು ಹೋಗದ ಬನ್ನಿ ಮತ್ತೆ ವ್ಯಾನ್ ಹತ್ರಕ್ಕೆ. ಮುಗೀತು ನಿನಗೆ, ಇನ್ನೇನಾದರೂ ಆಯ್ತೋ ಪೂಜೆ ಗೀಜೆ ನಿಂದು? ಓಹೋ, ನಮ್ಮ ಅಕ್ಕನ ನಂದೇನಕ್ಕ ಪೂಜೆ ಇರ್ತದೆ, ನಡೀರಿ ಹೋಗದ. ಮಾಲೆ ಅಮಾವಾಸ್ಯೆಗೆ ಮನೆ ಬೇರೆ ಕ್ಲೀನ್ ಮಾಡಬೇಕು. ಕಣಮ್ಮ ನಡೀರಿ ಹೋಗದ, ಮುಗೀತಲ್ಲ ಇನ್ನೇನು. ಏ ಸುಮ್ಮನಿರ್ ಮಗ, ಜಯಣ್ಣ ಇಲ್ಲಿಗೆ ವ್ಯಾನ್ ಬರ್ತದೆ ಅಂದವನೆ. ಹಿಂಗಮ್ಮ ಹಬ್ಬ ಜೋರಾಗಿ ಮಾಡ್ತಾವಿ ಹೆಂಗಾದ್ರೆ? ಉಂಕಂತಾಯಿ, ಹೋದ ವರ್ಷ ಮಾಡದ ಅನ್ಕಂಡ್ವಾ, ಹೋದ ವರ್ಷ ಅದೇ ನಮ್ಮ ಮೂಲೆ ಮನೆ ಸಣ್ಣ ನೆನ್ಗೆ ಗಂಡು ಮಗ ಆಗ್ನಿಲ್ವಾ, ಸೂತ್ಕ ಸಿಕ್ತು. ಅದಕ್ಕೆ ಹೋದ ವರ್ಷನೂ ಮಾಡಿಲ್ಲ, ಈ ವರ್ಷನಾದ್ರೂ ಒಂಚೂರ ಜೋರಾಗಿ ಮಾಡೋದ ಅಂತ ಕಣ್ಮಗ. ನೀವು ಮಾಡ್ತಿಲ್ವಾ ತಾಯಿ ಹಬ್ಬವ? ಅಯ್ಯೋ ಅಮ್ಮ, ಮಾಡಬೇಕು ಕಣಮ್ಮ, ವರ್ಷಕ್ಕೊಂದು ಹಬ್ಬ, ಹಿರಿಕರು ಎಡೆ ಇಕ್ಬೇಕು. ಅದೇನು ಮಾಡ್ತಾನೋ ಕಾಣೆ ನಂಗೆ ಗಂಡಪ್ಪ. ಆದಷ್ಟು ಮಾಡಬೇಕು ಕಣ್ಮಗ, ಆದಷ್ಟು ಮಾಡಬೇಕು. ಅವ್ರು ಊಟಕ್ಕೆ ಬರೋದು ಈ ಹಬ್ಬದಲ್ಲೇ ಅಲ್ವಾ ಮಗ ಹಿರಿಕರು? ಕಣಮ್ಮ ನಾನು ಅದನ್ನೇ ಹೇಳ್ತಾವನಿ, ಇಲ್ಲ ಅಂದ್ರೆ ನಮ್ಮ ಅತ್ತೆ ಇರ್ತದಲ್ಲ ಎಡೆಯ ಅಲ್ಲಿಗೆಯ ನನ್ನ ಕೈಲಾದಷ್ಟು ಮಾಡ್ಬಿಟ್ಟು ಹೋಗಿ ಧೂಪ ಹಚ್ತೀನಿ ಕಣಮ್ಮ. ಹ್ಞೂ ತಾಯಿ, ನಡೀತದೆ, ಹಂಗೆ ಮಾಡಿದ್ರು ಆಯ್ತದ ಕಣ್ ಮಾಡ್ತಾಯಿ. ಪಾರ್ವತಕ್ಕ ನೀವು ಮಾಡಕ್ಕಿಲ್ವಾ ಹಬ್ಬವ? ಕಂದ್ರದ ಎಲ್ಲ ರೆಡಿ ಮಾಡೀವಿ ಮಾಡಕ್ಕೆ. ನಮ್ಮ ಅಕ್ಕ ಅವರೆಲ್ಲನೂ ಬರಕ್ಕೆ ಹೇಳಿದ್ದೀನಿ, ಒಂಚೂರು ತಿಂಡಿ ಮಾಡ್ಬೇಕಲ್ವ ಮಗ, ಅದಕ್ಕೆ ಜೋರಾಗೆ ಮಾಡ್ತಾ ಇದೀರಿ ಅಲ್ವಕ್ಕ? ಹ್ಞೂ ಕಣ್ ಮಗ, ಜೋರಾಗೆಯಾ ಮಾಡೋದ ಅಂತ ಮಾಡ್ತಾವಿ ಅತ್ತಾಗೆ. ವರ್ಷಕ್ಕೆ ಅಲ್ವಾ, ನಾವೆಲ್ಲ ಹೋಗಿ ತಿಂದಿರ್ತೀವಲ್ಲ, ಅದೇಂಗೆ ಸುಮ್ಮನಾಗೋದು?
ಅಂದ್ರವ ವ್ಯಾನ್ ಬಂತು ಬನ್ನಿ.